Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಆಫ್ಟರ್ನೂನು. ಸೊ ಬಟ್ಟೆಗಳೆಲ್ಲ ವಾಶ್ ಮಾಡಿ ಹಾಕಿದೆ ಆಲ್ರೆಡಿ, ನಿಮಗೆ ಲಾಸ್ಟ್ ವಿಡಿಯೋಲ್ಲೇ ತೋರಿಸಿದ್ದೀನಿ ಏನೆಲ್ಲ ತೊಗೊಂಬಂದಿದ್ದೀನಿ ಪಾಪುಗೆ ಏನು ಎಲ್ಲದನ್ನೂ ಕೂಡ. ಸೊ ಈಗ ಎಲ್ಲದನ್ನೂ ವಾಶ್ ಮಾಡಿ ಒಣಗಾಕಿಟ್ಟಿದ್ದೆ ಬಟ್ಟೆಗಳೆಲ್ಲ. ಸೊ ಅಲ್ಲೆಲ್ಲ ಬಟ್ಟೆಗಳಿದೆ ಪಾಪುದು ಇದೆಲ್ಲ. ಸೊ ಅದನ್ನೆಲ್ಲ ನೀಟಾಗಿ ಮಡಚಿ ಇಡೋಣ ಅಂತ ಅನ್ಕೋತಾ ಇದೀನಿ. ಐರನ್ ಏನಾದರೂ ಮಾಡ್ಬೇಕಂತ ನೋಡ್ತೀನಿ, ಏನು ಬೇಡ ಅನಿಸುತ್ತೆ. ಸೊ ಆದರೆ ಐರನ್ ಮಾಡಿ ಮಡಚಿ ಎತ್ತಿಡ್ತೀನಿ. ಸೊ ಈಗ ಬನ್ನಿ, ಇಲ್ಲಿ ಬಟ್ಟೆಗಳೆಲ್ಲ ರಾಶಿ ಹಂಗಾಗಿ ಇದೆ. ಬಿಸಿಲು ಚೆನ್ನಾಗಿ ಬಂದಿತ್ತರ, ಎಲ್ಲ ಜೀನ್ಸ್ ಪ್ಯಾಂಟ್ಗಳೆಲ್ಲ ತುಂಬ ಇತ್ತು, ಎಲ್ಲದನ್ನೂ ಹಾಕ್ಬಿಟ್ಟಿದೆ. ಈಗ ಇನ್ನೂ ಬಟ್ಟೆಗಳಿದೆ ವಾಷಿಂಗ್ ಮಿಷಿನಲ್ಲಿ, ಅದನ್ನೆಲ್ಲ ತೆಗೆದು ಬಿಸಿಲಿಗೆ ಹಾಕ್ಬಿಟ್ಟು ಬನ್ನಿ ಅದೆಲ್ಲ ಫುಲ್ ನೀಟಾಗಿ ಪಾಪುದೆಲ್ಲ ಒಂದು ಅರೇಂಜ್ ಮಾಡಿ ಇಟ್ಬಿಡೋಣ. ಹಾಸ್ಪಿಟಲ್ ಬ್ಯಾಗ್ ಇನ್ನೇನೇನು ಬೇಕೋ ಲೀಸ್ಟ್ ಮಾಡಿಬಿಟ್ಟು ತರ್ಸೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಹೇಗೆಲ್ಲ ಆಗುತ್ತೆ ಏನು ಇವತ್ತಿನ ಡೇ ಅಂತ ನೋಡೋಣ. ನನ್ನ ತಮ್ಮ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಅವರೆಲ್ಲ ಬಂದರೆ ಏನೆಲ್ಲ ಆಗುತ್ತೆ ಇವತ್ತಿನ ಡೇ ಏನು ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಈ ಸೀಮಂತದ್ದು ಪ್ರಿಪ್ರೇಷನ್ಸ್ ಎಲ್ಲ ಇದೆ, ಅದನ್ನು ಮಾಡ್ಕೋಬೇಕು. ಗೌನ್ ಫೋಟೋಶೂಟ್ಗೆ ಗೌನ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲೂ ಹೋದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹೇಗಾಗುತ್ತೆ ಏನು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಕೆಲಸ ಎಲ್ಲ ಮುಗಿಸಿ ಈಗ ಬಟ್ಟೆ ಕೂಡ ಮಿಷಿನ್ಗೆ ಹಾಕಿದೆ, ಅದನ್ನು ಕೂಡ ಒಣಗಾಕೋಣ ಅಂತ ಒಣಗಾಕ್ತಾಯಿದ್ದೀನಿ. ನಾನು ಟೆರೆಸ್ಗೆ ಹೋಗಿ ಒಣಗಾಕ್ತಾಯಿಲ್ಲ, ಆಲ್ರೆಡಿ ಹೇಳಿದ್ದೀನಿ. ಬಾಲ್ಕನಿಯಲ್ಲೇ ಒಣಗಾಕೋತೀನಿ. ಎರಡೂ ಕಡೆ ನನಗೆ ಸ್ಪೇಸ್ ಇದೆ ಮನೆಗೆ, ಆ ಕಡೆ ಈ ಕಡೆ. ಸೊ ಆ ಕಡೆ ಅಲ್ಲಿ ಒಣಗಾಕ್ತಾ ಇದೆ. ಇದು ರೋಡ್ ಸೈಡ್ ಬರುತ್ತೆ ಬಾಲ್ಕನಿ, ಅಲ್ಲಿ ಹಾಕ್ತಾ ಇಲ್ಲ ರೋಡ್ಗೆಲ್ಲ ಕಾಣಿಸುತ್ತೆ ಅಂತ. ಬಟ್ ಅಲ್ಲಿ ನನಗೆ ಅದು ಸ್ವಲ್ಪ ಜಾಗ ಚಿಕ್ಕದಿದೆ, ನನಗೆ ಇವಾಗ ಹೊಟ್ಟೆ ಹಾಕ್ಕೊಂಡು ಅಲ್ಲಿ ಒಳಗೆಲ್ಲ ಹೋಗೋದು ಕಷ್ಟ ಅಂತ ಅಂದ್ಬಿಟ್ಟು ಈ ಕಡೆ ನಾನು ಲಾಸ್ಟ್ ಟೈಮು ನಮ್ಮ ಆಂಟಿ ಎಲ್ಲ ಬಂದಿದ್ರಲ್ಲ, ಆವಾಗ ಇಲ್ಲೊಂದು ದಾರ ಕಟ್ಕೊಟ್ಟಿದ್ರು. ಸೊ ಅದಕ್ಕೆ ಎಲ್ಲ ಒಣಗಾಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಕಡೆನೇ ಕಟ್ ಈ ಕಡೆ ಓಡಾಡು ಆರಾಮಾಗಿರುತ್ತೆ, ಅಲ್ಲಿ ಯಾಕೆ ಅಷ್ಟು ರಿಸ್ಕ್ ತೊಗೋತೀಯ ಅಂತ ಅಂದ್ಬಿಟ್ಟು ಅವ್ರು ಈ ಕಡೆ ಕಟ್ಟಿದ್ದು. ಸೊ ನನಗೂ ಅದೇ ಬೆಸ್ಟ್ ಅಂತ ಅನಿಸ್ತು, ಅದಕ್ಕೆ ಈ ಕಡೆ ಒಣಗಾಕ್ತಾಯಿನಿ. ಬಿಸಿಲು ಬೇಜಾನು ಬರುತ್ತೆ ಇವಾಗ. ಒಂದು ಮೊನ್ನೆ ಒಂದು ತ್ರೀ ಫೋರ್ ಡೇಸ್ ಎಷ್ಟು ಬಿಸಿಲು ಕಡಿಮೆ ಇತ್ತು, ಇವಾಗ ಸೆವೆನ್ ತರ್ಟಿ ಆಗೋಷ್ಟರಲ್ಲಿ ಕಣ್ಣೇ ತೆಗಿಯೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲು ಬರುತ್ತೆ. ಆ್ಯಕ್ಚುಲಿ ಇಲ್ಲಿ ಗ್ರೀನ್ ಮ್ಯಾಟೆಲ್ಲ ಕೆಳಗೆ ಹಾಕಿ ಬಿಟ್ಬಿಟ್ಟಿರ್ತೀವಿ ನಾವು ಯಾವಾಗೂ. ಅದನ್ನೆಲ್ಲ ಕೂಡ ಎತ್ಸಿ ನೀಟಾಗಿ ಕ್ಲೀನ್ ಮಾಡಿಸಿದ್ದೆ, ಎಲ್ಲ ತೊಳೆದು ಎಲ್ಲ ಅದು ಮಗುದ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆಲ್ಲ, ಡಸ್ಟ್ ಎಲ್ಲ ಇರುತ್ತೆ ಆ ಮ್ಯಾಟ್ ಕೆಳಗೆ ಅಂತ ಎಲ್ಲ ತೆಗೆದು ನೀಟಾಗಿ ಒರೆಸ್ಕೊಂಬಿಡೋಣ. ಒರೆಸ್ಬಿಟ್ಟು ಆಮೇಲೆ ಬಟ್ ಮಗುದ ಬಟ್ಟೆ ಎಲ್ಲ ಒಗೆದು ಒಣಗಾಕೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಎತ್ಸಿದ್ದೆ. ಸೊ ಅದನ್ನೆಲ್ಲ ಮಡ್ಚಿ ಎತ್ತಿಟ್ಟಿದ್ದಾರೆ ನೋಡ್ಬೋದು ನೀವು. ಅದನ್ನೆಲ್ಲ ಅಮ್ಮ ಆ್ಯಕ್ಚುಲಿ ಹೇಳ್ತಿದ್ರು, ಅದನ್ನೆಲ್ಲ ಎತ್ತಿಸ್ಬಿಡು ಸುಮ್ಮನೆ, ಮತ್ತೆ ಪಾಪುದೆಲ್ಲ ಬಟ್ಟೆ ಹಾಕೊಳಕ್ಕೆ ಇಲ್ಲಿ ಚೆನ್ನಾಗಿರತ್ತೆ. ಮ್ಯಾಟ್ ಇದ್ದವಾಗ ನಮಗೇನಾಗುತ್ತೆ, ಡೈಲಿ ಎತ್ತಿ ಒರ್ಸೋಕ್ಕಾಗಲ್ಲ ಅದನ್ನು. ಸೊ ಅದು ಮ್ಯಾಟ್ ಇಲ್ಲ ಅಂದರೆ ನೀಟಾಗಿ ಒರೆಸ್ಕೊಂಡು ಮಗು ಬಟ್ಟೆ ಎಲ್ಲ ಹಾಕ್ಕೋಬೋದಲ್ವಾ ಅಂತ. ಮ್ಯಾಟ್ ಇದ್ರೆ ಏನಾಗುತ್ತೆ, ಕೆಳಗೆ ಹೋಗಿ ಡಸ್ಟ್ ಕೂತ್ಕೊಳ್ಳುತ್ತೆ, ಅವಾಗ ಏನೂ ಮಾಡೋಕ್ಕಾಗಲ್ವಲ್ಲ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ
ಹಾಗೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಒಗ್ದಿಟ್ಟಿದ್ದಂತಹ ಬಟ್ಟೆಗಳನ್ನೆಲ್ಲ ಮಡಚಿ ಎತ್ತಿಡ್ತಾ ಇದ್ದೀನಿ ಈಗ. ಸೊ ಮಾ ಪಾಪದ ಬಟ್ಟೆಗಳೆಲ್ಲ ಮಡಚಿ ಇಟ್ಟಿದ್ದೆ, ಸೊ ಅದನ್ನೆಲ್ಲ ಮಡ್ಚ್ಕೊ ಸಾರಿ ಒಗ್ದಿಟ್ಟಿದ್ದೆ, ಅದನ್ನೆಲ್ಲ ಮಡ್ಚೋಣ ಅಂತ. ತಮ್ಮ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಮೂರು ಜನ ಬರ್ತೀನಿ ಅಂತ ಹೇಳಿದ್ದಾರೆ.
ಅದಕ್ಕೂ ನನಗೂ ಸ್ವಲ್ಪ ಕೆಲಸ ಇದೆ, ಅವ್ರು ಬಂದಮೇಲೆ ಹೊರಗಡೆ ಹೋಗುವಂಥದ್ದಿದೆ. ಹಸ್ಬೆಂಡ್ಗೆ ರಜೆ ಹಾಕೋಕ್ಕಾಗಲ್ಲ ಪಾಪ, ಅವ್ರು ಬರೋಷ್ಟ್ರಲ್ಲಿ ಈವ್ನಿಂಗ್ ಆಗಿಬಿಟ್ಟಿರುತ್ತೆ. ಸೊ ಈವ್ನಿಂಗ್ ಮೇಲೆ ಹೋದರೆ ನನಗೆ ಬೇಕಾಗಿರುವಂಥದ್ದೆಲ್ಲ ತೊಗೊಳಕ್ಕಾಗಲ್ಲ. ಯಾಕೆಂದರೆ ನಾನು ಒಂದು ಫೋಟೋಶೂಟ್ ಮಾಡೋಣ ಅಂತ ಆಲ್ರೆಡಿ ಹೇಳಿದ್ದೀನಿ, ಫೋಟೋಶೂಟ್ ಮಾಡ್ಕೋತಾ ಇದ್ದೀನಿ. ಆ ಗೌನ್ಸ್, ರೆಂಟೆಡ್ ಗೌನ್ಸು ಕೋಲಾರಲ್ಲಿ ಇದೆ ಅಂತ ಹೇಳಿದ್ರು. ನಾನು ನೋಡಿದೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಬಟ್ ಅವ್ರು ಸಿಕ್ಸ್ ತರ್ಟಿಗೆ ಕ್ಲೋಸ್ ಅಂತಾರೆ. ನಾನು ಇನ್ನು ಇಲ್ಲಿ ಟೂ ವೀಲರ್ ಇವಾಗ ನನ್ನ ಗಾಡಿ ಏನು ಓಡಿಸ್ತಾ ಇಲ್ಲ, ಡ್ರೈವ್ ಮಾಡೋಕ್ಕೆ ಬೇಡ, ಯಾಕೋ ಸೇಫ್ ಅಲ್ಲ ಅನಿಸ್ತಿತ್ತು ನನಗೂ. ಅದಕ್ಕೆ ಅದಕ್ಕೆ ಇವರು ಸರಿ ನಾವೇ ಬರ್ತೀವಿರು, ಹೋಗೋಣ ಹಂಗೆ ಕರ್ಕೊಂಡು ಹೋಗ್ತೀನಿ <laughs> ಅಂತ ಹೇಳಿದ್ರು. ಸರಿ ಆಯಿತು, ಅವ್ರು ಬರೋಷ್ಟ್ರಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಬಿಡೋಣ ಅಂತಂದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದೀನಿ. ಬೆಳಗ್ಗೆಯಿಂದ ಬರ್ತೀನಿ ಬರ್ತೀನಿ, ಅಲ್ಲಿ ಬರ್ತಾಯಿದ್ದೀನಿ ಇಲ್ಲಿ ಬರ್ತಾಯಿದ್ದೀನಿ ಅಂತ ಹೇಳ್ತಾನೆ ಇದ್ದಾರೆ, ಯಾರೂ ಕೂಡ ಬಂದಿಲ್ಲ. ಆ್ಯಕ್ಚುಲಿ ಫೋಟೋ ಶೂಟ್ ಹೇಗೆ ಅಂದರೆ ಎರಡು ಥರ ಕಾನ್ಸೆಪ್ಟನ್ನು ತೊಗೊಂಡಿದ್ದೀನಿ ನಾನು. ಒಂದು ವೆಸ್ಟರ್ನ್ ಆಗಿ ಗೌನ್ನ ಸೆಲೆಕ್ಟ್ ಮಾ ಗೌನಲ್ಲಿ ಒಂದು ಶೂಟ್ ಮಾಡಿಸ್ಕೊಳ್ಳೋಣ, ಲಾಂಗ್ ಅದು ಗೌನ್ಸ್ ಬರುತ್ತಲ್ಲ ಆ ಥರದ್ರಲ್ಲಿ. ಅದು ಮತ್ತೆ ನಾನು ಯೂಸ್ ಮಾಡೋಕೆ ಅಂದರೆ ಮತ್ತೆ ನಾನು ಆ ಥರ ಗೌನ್ಸ್ನ ಹಾಕ್ಕೊಳ್ಳೋದು ಇಲ್ಲ, ಫೋಟೋಸ್ ತೆಗೆಸ್ಕೊಳ್ಳೋದು ಇಲ್ವಲ್ಲ, ಅದಕ್ಕೆ ಇವಾಗ ಅದನ್ನು ಯೂಸ್ ಮಾಡಿ ತೆಗೆಸ್ಕೊಳ್ಳೋಣ. ಹಾಗೆ ಹಾಂ ಇನ್ನೊಂದು ಬಂದು ಸ್ಯಾರಿ, ಸ್ಯಾರಿಯಲ್ಲಿ ಒಂದು ಸ್ವಲ್ಪ ಟ್ರೆಡಿಷ್ನಲ್ ಆಗಿ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ಸೀಮಂತ, ಆ್ಯಕ್ಚುಲಿ ಸೆಕೆಂಡ್ ಬೇಬಿಗೆ ಸೀಮಂತ ಮಾಡಲ್ಲ ಅಲ್ಲ ಯೂಶ್ವಲಾಗಿ, ನಮ್ಮ ಮನೇಲೂ ಕೂಡ ಅಷ್ಟೇ ಮಾಡೋದಿಲ್ಲ. ಬಟ್ ನನಗೆ ಆಸೆ ಇತ್ತು ಒಂದು ಮಾಡಿಸ್ಕೋಬೇಕು ಆ ಥರ ಫೋಟೋಶೂಟ್ನ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಮನೆಯಲ್ಲೇ ಮಾಡ್ಕೊಳ್ಳೋಣ, ಅಂದರೆ ನನ್ನ ಕ್ಲೋಸ್ ಆಗಿರೋವಂಥವ್ರಿಗೆ ಅಷ್ಟು ಜನಕ್ಕೂ, ಅಂದರೆ ಅಮ್ಮನ ಕಡೆಯವ್ರಿಗೆ, ಹಾಗೆ ನನ್ನ ಅತ್ತೆ ನಾದಿನಿ ಅಂಥವ್ರಿಗೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಮನೇಲೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಬಟ್ ಅತ್ತೆ ಸೀಮಂತ ಮಾಡಲ್ಲ ಯೂಶ್ವಲಾಗಿ ಅಂತ ಹೇಳಿದ್ರಲ್ಲ, ಸರಿ ಯಾಕೆ ಸುಮ್ಮನೆ <laughs> ಬೇಡ ಅಂತ ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಶೂಟ್ ಥರ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೆ. ಕಾನ್ಸೆಪ್ಟ್ ಶೂಟ್ ಥರ ಅದು ಒಂಥರ ಸೀಮಂತ ಥರನೇ ಇರುತ್ತೆ. ಬಟ್ ನಾವು ಮಾ ಸೀಮಂತಕ್ಕೆ ಮಾಡುವಂಥ ಶಾಸ್ತ್ರಗಳೆಲ್ಲ ಕೂಡ ಅಲ್ಲಿ ಮಾಡೋಕೆ ಮಾಡೋದಿಲ್ಲ. ಒಂದು ಕಾನ್ಸೆಪ್ಟ್ ಶೂಟ್ ಯಾವ ಥರ ಆಗುತ್ತೆ ಅಂತ ನೋಡಿ ನೀವು, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆಲ್ರೆಡಿ ಸೀಮಂತ ಮುಗ್ದಿದೆ, ಬಟ್ ನಾನು ಅದನ್ನು ವೀಡಿಯೋಸನ್ನು ಹಾಕ್ತೀನಿ ನಿಮಗೆ ಮುಂದೆ ಬರೋ ಅಂಥದ್ರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿ ಆಯಿತು. ಶೇರ್ ಮಾಡ್ಕೋತೀನಿ ನಿಮಗೆ. ಒಂದು ಕಾನ್ಸೆಪ್ಟ್ ಶೂಟ್ ಥರ ಮಾಡಿದ್ವಿ ಅದನ್ನು, ತುಂಬ ಚೆನ್ನಾಗಾಯ್ತು ಅದು. ಲೊಕೇಶನ್ ಇರ್ಬೋದು ಅದೆಲ್ಲ ಕೂಡ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಲಾಸ್ಟ್ ವಿಡಿಯೋಲ್ಲೇ ತೋರಿಸಿದ್ದೀನಿ ಲೊಕೇಶನ್ ಹೇಗಿತ್ತು ಏನು ಅಂತ. ಫೋಟೋಸು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅದೆಲ್ಲ ಕೂಡ. ಅದಕ್ಕೋಸ್ಕರ ಗೌನ್ನ ನೋಡೋಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ ಇವತ್ತು. ಸೊ ಅದಕ್ಕೆ ಅವ್ರು ಬರೋಷ್ಟ್ರಲ್ಲೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಡುಗೆ ಕೂಡ ಮಾಡಿಟ್ಟಿದ್ದೆ ಅವ್ರಿಗೆ. ಬೆಳಗ್ಗೆ ಬರ್ತಾರೆ ಅಂತ ಬೆಳಗ್ಗೆನೇ ಪಲಾವ್ ಮಾಡಿದ್ದೆ, ಬಂದಿಲ್ಲ ಅವರು ಬೆಳಗ್ಗೆ, ಲೇಟ್ ಆಯ್ತಂತೆ, ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬಂದಿರಲಿಲ್ಲ. ಇವಾಗ ಅದಕ್ಕೆ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿದ್ದೀನಿ. ಸೊ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ, ಬಂದಿದ ತಕ್ಷಣ ಚಪಾತಿ ಮಾಡ್ಕೊಳ್ಳೋಣ, ಮತ್ತು ಪಲಾವ್ ಕೂಡ ಇದೆ. ಸೊ ಅದನ್ನೇ ತಿನ್ಕೋತಾರೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಫೋನ್ ಮಾಡಿದರು, ಬರ್ತಾಯಿದ್ದೀವಿ ಇಲ್ಲೇ ಇದ್ದೀವಿ ಅಂತ ಅಂದ್ಬಿಟ್ಟು ಬಸ್ಸಲ್ಲಿ ಬನ್ನಿ ಅಂತ ಹೇಳಿದ್ದೀನಿ. ಯಾಕೆಂದರೆ ನಾವು ಮತ್ತೆ ನಾಳೆ ಫೋಟೋ ಶೂಟ್ಗೆ ಹೋಗೋಣ ಅಂತ ಇದ್ದೀವಿ. ಫೋಟೋ ಶೂಟ್ಗೆ ಹೋಗುವಾಗ ಎಲ್ಲರೂ ಒಟ್ಟಿಗೆ ಒಂದೇ ಕಾರಲ್ಲಿ ಹೋದರೆ ಸರಿ ಹೋಗುತ್ತೆ. ಮತ್ತು ಅವರೊಂದು ಕಾರ್ ತೊಗೊಂಬಂದರೆ ನಾವೊಂದು ಕಾರ್, ಅಷ್ಟೊಂದು ಚೆನ್ನಾಗಿರಲ್ಲ, ಎಲ್ಲರೂ ಒಟ್ಟಿಗೆ ಹೋದರೆ ಚೆನ್ನಾಗಿರತ್ತೆ ಅನ್ನೋ ಥರ ಅಂದ್ಕೊಂಡು ಹೇಳಿದ್ದೀನಿ. ನೋಡೋಣ ಹೇಗಾಗುತ್ತೆ ಬನ್ನಿ. ಗೌನ್ಸ್ ಎಲ್ಲ ಯಾವ ಥರ ಸಿಗುತ್ತೆ ಏನು ಅಂತಂದ್ಬಿಟ್ಟು ನಾನು ಒಂದು ಎರಡು ಗೌನ್ನ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ಗೌನ್ಸನ್ನು ಚೇಂಜ್ ಮಾಡೋದಾಗಲಿ ಹಾಕ್ಕೊಳ್ಳೋದಾಗಲಿ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಫೋಟೋ ಶೂಟ್ಗೆ ಗೌನ್ಸ್ ಚೇಂಜ್ ಮಾಡೋಕ್ಕೆ ಅಂತಂದರೆ ಫೋಟೋಗ್ರಾಫರ್ಗೆ ಹೇಳಿದ್ರೆ ಅವರು ಟೆಂಟ್ನ ತೊಗೊಂಬರ್ತಾರೆ. ನಾವು ಫೋಟೋಗ್ರಾಫರ್ಗೆ ಏನು ಹೇಳ್ತಾಯಿಲ್ಲ, ನನ್ನ ತಮ್ಮನೇ, ನನ್ನ ತಂಗಿ ಹತ್ರ ಕ್ಯಾಮ್ರಾ ಇದೆ, ತುಂಬ ಚೆನ್ನಾಗಿದೆ ಡಿ ಎಸ್ ಎಲ್ ಆರ್ದೆ. ಸೊ ಅದನ್ನೇ ಯೂಸ್ ಮಾಡಿ, ಮತ್ತು ನನ್ನ ತಮ್ಮನ ಫ್ರೆಂಡ್ದು ಒಂದು ಚೆನ್ನಾಗಿರೋ ಕ್ಯಾಮ್ರಾ ಇದೆ, ಸೊ ಅದನ್ನೇ ಯೂಸ್ ಮಾಡಿ ನಾವೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿರೋದು. ಮತ್ತು ಅದನ್ನೆಲ್ಲ ಚೇಂಜ್ ಮಾಡೋದು ಅದೆಲ್ಲ ನನಗೂ ಕೂಡ ಈ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ ಅಲ್ವಾ, ಅದಕ್ಕೆ ಬೇಡ ಯಾಕೆ ಸುಮ್ಮನೆ ರಿಸ್ಕು, ಒಂದು ನೋಡೋಣ ಒಂದು ಅಥವಾ ಎರಡು ಗೌನ್ಸ್ನ ತೊಗೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ನನಗೆ ಈ ಮಂಚದ ಮೇಲೆ ಕೂತ್ಕೊಂಡ್ರೆ ಎದ್ದೇಳೋದಿರ್ಬೋದು, ಎದ್ರೆ ಕೂತ್ಕೊಳ್ಳೋದಿರ್ಬೋದು, ತುಂಬ ಕಷ್ಟ ಅನಿಸುತ್ತೆ. ಸೊ ನನ್ನ ತಮ್ಮ ಕೂಡ ಬಂದ ನೋಡಿ.
ಒಳಗಡೆ ಬಂದಾದ್ಮೇಲೆ ಏನ್ ನೀನ್ ಮಾಡೋದು?
ಬೆಳಿಗ್ಗೆ ಬೆಳಿಗ್ಗೆಯಿಂದ ಬರೋದ್ರಲ್ಲಿ ಇವಾಗ ಟೈಮು ಬೆಳಿಗ್ಗೆ ಬೆಳಿಗ್ಗೆಯಿಂದ ಬರೋದ್ರಲ್ಲಿ ಇವಾಗ ಟೈಮು ಐದು ಗಂಟೆ.
ನಿನ್ ಕ್ರೀಮ್ ಬಂದು ಹುಡ್ಕೊಂಡು, ನಿನ್ ಸೆಟ್ ಹುಡ್ಕೊಂಡು,
ಬೆಳಿಗ್ಗೆ ಐದು. ನನ್ನ ಕ್ರೀಮ್ ಬನ್ನಲ್ಲ, ನಿಮ್ಮ ಭಾವನ ಕ್ರೀಮ್ ಬನ್ನಿದು.
ನಿನ್ ಜ್ಯುವೆಲ್ರಿ ಸೆಟ್ ಹುಡ್ಕೊಂಡು
ಹ್ಮ್ ಅವನ್ ಮಧ್ಯರಾತ್ರಿಯಲ್ಲಿ ಬರೋನವನು, ಇವಾಗ ಬಂದವನೆ. ನಮ್ ಚಿಂಟು ರಾತ್ರಿಯಿಂದ ರೋಚನ್ ಜಪ ಒಂಬತ್ತುವರೆಯಿಂದ. ಇಲ್ಲ ಏನ್ ಬಂದಿಲ್ಲ ಅಂದೆ.
ಬರ್ತೀನಿ ನಾನು. ತಿನ್ನೋ ಕ್ರೀಮ್. ಏಯ್ ಏಯ್
ನನ್ನ ಮಗನೇ, ಏನೋ ಹೆಂಚಿ ಹೊರಟೋಗಿದ್ದೀನಾ?
ಮಾಡಕ್ಕ ಅದೆಲ್ಲ ಮಾಡಕ್ಕ ಇಲ್ಲ. ಏನ್ ಅನ್ಕೊಂಡಿದ್ದೀನಿ ಅಂತ ನಿನ್ಗೆ?
ಮಾಡ್ನಂಗೆ
ಓಹ್, ಇಟ್ಬಿಟ್ಟವಳ ಆಸೆ.
ಕಾಣಿಸ್ತಾನೆ ಇಲ್ಲ ಅಲ್ಲಿ.
ನೀನ್ ಇಟ್ಟಿರೋದು ಹಂಗೆ ಇಕ್ಕಿದ್ಯಾ, ನೀನೇ ಕಾಣಿಸ್ತಾ ಇಲ್ಲ.
ಅಲ್ಲ ಹಿಂಗೆ ಲೈಟ್ ಹಾಕೋ.
ಇರೋ ಟ್ರೈಪಾಡ್ಗೆ ಇಟ್ಟಾಗ ಏ ಏ ಇರೋ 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 ಏನೋ ಒಂದು ಮಾಡತ್ತ, ನಿಂಗೆ ಏನ್ ಅನುಕೂಲ
ಏನು ಎರಡು ಅನುಕೂಲ ಏನ್ ಮಾಡೋದು?
ನಿಂಗೆ ಅನುಕೂಲ ಆಗಿದ್ ಮಾಡಪ್ಪ.
ರೊಚ್ಚು, ಪುರಿ ಬೇಕಾ ಚಪಾತಿ ಬೇಕಾ? ಪುರಿ ಬೇಕಾ ಚಪಾತಿ ಬೇಕಾ?
ಯಾಕ ಸುಮ್ಮನೆ ರೊಟೇಟಿಂಗ್ ಅಷ್ಟೇನಾ?
ಮಾಡ್ತಾ ಇದ್ದೀನಿ, ನೀವೇನ್ ಹೇಳಿದ್ರೆ ಅದು. ಸ್ವಿಚ್ ಹಾಕಲ್ಲಿ.
ಎಲ್ಲಿ ಇದಾ?
ಚಪಾತಿ ಮಾಡು.
ಇದೇನಾ ಪ್ಲಗ್ಗು?
ಏನ್ ಮಾಡ್ಲೋ ವಿಶ್ವ? ಹೇಳು, ಎಣ್ಣೆನೂ ಕಾದೈತೆ.
ಚಪಾತಿನೇ ಮಾಡು ನಿಂತಿದ್ದು ನಾನು.
ಅವ್ರು ಬರೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಆಗಿದ್ದು, ಬಸ್ಸೆಲ್ಲ ಫುಲ್ ರಶ್ ಇತ್ತಂತೆ. ಎಲ್ಲ ಕೂಡ ಅದೇ ಹೇಳ್ತಾ ಇದ್ದ ನಾನು, ನಾವು ಆರಾಮಾಗಿ ಬರ್ತಾಯಿದ್ವಿ ಬಸ್ಸಲ್ಲೋ ಗಾಡಿ ಗಾಡಿಯಲ್ಲೋ ಕಾರಲ್ಲೋ, ನೀನು ಬಸ್ಸಲ್ಲಿ ಬಾ ಅಂದೆ. ನಿಂತ್ಕೊಂಡು ಬಂದ್ವಿ ನಾವು.
ಬೆಂಗಳೂರಿಂದ ಇಲ್ಲಿ ತನಕ ಅಂತ ಬೈತಾ ಇದ್ದ. ಸೊ ಏನಾಗಲ್ಲ ಪರವಾಗಿಲ್ಲ ಒಂದು ದಿವಸ ತಾನೇ ಅಂತ. ಹಾಗೆ ನನ್ನ ವಿಶ್ವ ಇದ್ದಾನಲ್ಲ, ನನ್ನ ಚಿಕ್ಕಮ್ಮನ ಮಗ, ಅವ್ರ ಮನೆ ಹತ್ರ ಕ್ರೀಮ್ ಬನ್ ಸಿಗುತ್ತೆ. ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸಲ್ಲಿ ನೋಡಿರ್ತೀರ, ಆರ್ ಟಿ ನಗರಲ್ಲಿ ಪೂಜಾ ಬೇಕ್ರಿ ಅಂತ ಇದೆ. ಸೊ ಅಲ್ಲಿ ತುಂಬ ಫೇಮಸ್ ಈ ಕ್ರೀಮ್ ಬನ್ಗಳು. ತುಂಬ ಫ್ಲೇವರ್ಸ್ ಬರುತ್ತೆ. ಮ್ಯಾಂಗೋ ಫ್ಲೇವರ್ ಇರ್ಬೋದು, ಪೈನಾಪಲ್ ಫ್ಲೇವರ್ ಇರ್ಬೋದು, ಹಾಗೆ ಸ್ಟ್ರಾಬೆರಿ, ಇವನು ಬ್ಲೂಬೆರಿ ಮತ್ತು ಡ್ರಾ ಡ್ರ್ಯಾಗನ್ ಫ್ರೂಟ್ದು ತೊಗೊಂಬಂದಿದ್ದ. ಹಸ್ಬೆಂಡ್ಗೆ ತುಂಬ ಇಷ್ಟ. ನಾನು ಹೇಳ್ತೀನಲ್ಲ ತುಂಬ ಸತಿ ಫುಡ್ಡಿ ಅವ್ರು ಜಾಸ್ತಿ ಅಂತ. ನಾವು ಲಾಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋದಾಗ ನನ್ನ ತಮ್ಮ ಬಂದಿದ್ದಲ್ಲ, ಅವತ್ತೇ ಹೇಳ್ತಾಯಿದ್ರು, ತೊಗೊಂಬಾ ವಿಶ್ವ ಮನೆ ಹತ್ರ ಕ್ರೀಮ್ ಬನ್ನು ಅಂತ. ಅವ್ನು ಮರ್ತೋಗಿ ಬಂದುಬಿಟ್ಟಿದ್ದ. ಅದಕ್ಕೆ ಇವತ್ತು ನೆನ್ಪು ಮಾಡಿಕೊಂಡು ಬಾಬಾ ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಕ್ರೀಮ್ ಬನ್ ತೊಗೊಂಡು ಬಂದಿದ್ದೀನಿ ಅಂತ. ಸೊ ಅದನ್ನು ಓವನಲ್ಲಿ ಇಟ್ಟು ಬಿಸಿ ಮಾಡೋಕ್ಕೆ ಅಂತ ಮಾಡ್ತಿದ್ದ, ಪವರ್ ಹೊರ್ಟೋಗಿತ್ತು. ಅದಕ್ಕೆ ಹೆಂಚ್ ಮೇಲೆ ಇಡ್ತೀನಿ ಬಿಸಿ ಮಾಡ್ತೀನಿ ಅಂತ ಇದ್ದ. ಹೆಂಗೋ ಪವರ್ ಬಂತು, ಆಮೇಲೆ ಬಿಸಿ ಮಾಡಿ ತಿಂದ್ವಿ. ತುಂಬ ಟೇಸ್ಟಿಯಾಗಿತ್ತು. ಈ ಸ್ಟ್ರಾ ಇದು ಬ್ಲೂಬೆರಿದಂತೂ ಸಖತ್ತಾಗಿತ್ತು, ನನಗೂ ತುಂಬ ಇಷ್ಟ ಆಯಿತು. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಅದು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿದೆ, ಸೊ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಅವ್ರ ಮನೆ ಹತ್ರ ಯಾವಾಗೂ ಎಷ್ಟು ವರ್ಷದಿಂದ ಇದ್ದೀವಿ, ಹೋಗ್ತಿರ್ತೀವಿ, ಗೊತ್ತೇ ಆಗ್ತಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ಮೇಲೆ ನಮಗೂ ಗೊತ್ತಾಗಿದ್ದು. <laughs> ಆವಾಗಿಂದ ಮಂಜು ಯಾವಾಗೇ ಅವ್ನು ಬಂದರೂ ಕೂಡ ಕ್ರೀಮನ್ನು ತರಿಸ್ಕೊಂಡು ತಿಂತಾರೆ ಆ ಥರ. ಹಾಂ, ಈಗ ನಾವು ಫಸ್ಟು ಊಟ ಹಾಕ್ಕೊಟ್ಬಿಡ್ತೀನಿ. ಆಮೇಲೆ ಹಸ್ಬೆಂಡ್ ಫೋನ್ ಮಾಡಿದ್ರು, ಹಾಂ ಬಂದ್ರಾ ಅಂತ. ಸೊ ಊಟ ಹಾಕ್ಕೊಟ್ಬಿಟ್ಟು ತಿಂದ್ಬಿಡಲಿ, ಆಮೇಲೆ ಹೋಗು ಬೇಗ ಗೌನ್ಸ್ ಎಲ್ಲ ನೋಡ್ಕೊಂಡು ಬಾ, ಮತ್ತು ಲೇಟ್ ಆದರೆ ಅವ್ರು ಕ್ಲೋಸ್ ಮಾಡಿಬಿಡ್ತಾರೆ. ಸಿಕ್ಸ್ ತರ್ಟಿಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಇಲ್ಲೇ ಜಯನಗರಲ್ಲೇ ಇರುವಂಥದ್ದು, ನಮ್ಮ ಮನೆಯಿಂದ ಒಂದು ಸ್ವಲ್ಪ ನಿಯರಲ್ಲೇ. ಏನು ಹೇಳ್ತೀವಿ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಹಾಂ ಅವ್ರದ್ದು ಕಾಲ್ ಮಾಡಿದ್ದೆ ಮೊನ್ನೆ ಒಂದು ಸೆವೆನ್ ತರ್ಟಿ ಹಂಗೆ ಹೋಗೋಣ ಅಂತ. ಅವರು ಸಿಕ್ಸ್ ತರ್ಟಿಗೆಲ್ಲ ಕ್ಲೋಸು ಮೇಡಮ್ ಅಂತ ಹೇಳಿದರು. ಅದಕ್ಕೆ ಹಸ್ಬೆಂಡ್ ಬರೋಷ್ಟರಲ್ಲೇ ಟೈಮ್ ಜಾಸ್ತಿ ಆಗಿರ್ತಿತ್ತಲ್ಲ ಯಾವಾಗ್ಲೂ. ಅದಕ್ಕೋಸ್ಕರ ಇವ್ರು ಹೆಂಗೂ ಬಂದ್ರಲ್ಲ ನೋಡ್ಕೊಂಬಂದ್ಬಿಡೋಣ ಗೌನ್ಸು, ನೋಡ್ಕೊಂಬರೋದೆಲ್ಲ ಇನ್ನು ತೊಗೊಂಡ್ಲೇಬೇಕಾಗುತ್ತೆ, ಇನ್ನು ಆಪ್ಷನ್ ಬೇರೆ ಇಲ್ಲ. ಇನ್ನು ಬ್ಯಾಂಗ್ಳೂರಲ್ಲಿ ಅಂತಂದರೆ ನಾವು ಹೋಗಿ ಅಲ್ಲಿ ತೊಗೊಂಡು ಮಾಡ್ಕೊಳ್ಳೋದೆಲ್ಲ ಕಷ್ಟ ಇತ್ತು. ಇವತ್ತು ಮಧ್ಯಾಹ್ನ ಹೋಗೋಣ ಅಂದರೆ ಮಗನಿಗೆ ಫುಲ್ ಡೇ ಇತ್ತು ಕ್ಲಾಸು. ಮೊನ್ನೆ ಮಳೆ ಬಂತು ಅಂತೆಲ್ಲ ರಜಾ ಕೊಟ್ಟಿದ್ರಲ್ಲ, ತ್ರೀ ಓ ಕ್ಲಾಕ್ ತನಕ ಅವನಿಗೆ ಕ್ಲಾಸ್ ಇತ್ತು. ಅದಕ್ಕೋಸ್ಕರ ಸರಿ ಹೆಂಗೋ ಮಾಡಿ ಹೋಗೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅವ್ರಿಗೆ ರೇಗಿಸ್ಕೊಂಡು ಅವರು ಮಾತು ಏನೋ ಒಂದು ಕಾಮಿಡಿ ಮಾಡ್ತಾ ಇರ್ತಾರೆ, ಇದ್ದರೆ ನಕ್ಕೊಂಡು ಮಾತಾಡಿಕೊಂಡು. ಹಾಗೆ ಅಂದರೆ ತುಂಬ ನಮಗೆ ಈ ಕಸಿನ್ಸ್ ಇರ್ಬೋದು, ನನಗೆ ತುಂಬ ಜನ ಕೇಳ್ತಾ ಇರ್ತೀರ ಎಷ್ಟು ಜನ ಮಕ್ಕಳು ನೀವು, ಎಷ್ಟು ಜನ. ನನ್ನ ತಮ್ಮ ಒಬ್ಬ, ಕಸಿನ್ಸ್ ಇಬ್ಬರು, ಇಬ್ಬರು ನಮ್ಮ ಅಮ್ಮನ ತಂಗಿ ಮಕ್ಕಳು, ತಂಗಿ ಇದ್ದಾಳೆ, ನಮ್ಮ ಅಮ್ಮನ ತಂಗಿ ತಂಗಿ ಮಗಳು. ಸೊ ನಮ್ಮ ನಾಲ್ಕು ಜನಕ್ಕೂ ಅಷ್ಟೇ ಡಿಫ್ರೆನ್ಸ್ ಅಂತ ಏನೂ ಅನ್ಸೋದಿಲ್ಲ, ನಾಲ್ಕು ಜನ ಒಂದೇ ಥರನೇ ಇರ್ತೀವಿ. ಏನು ಹೇಳ್ತೀವಿ, ನನ್ನ ಆಂಟಿ ಮಗ, ಇವ್ನು ನನ್ನ ಸ್ವಂತ ತಮ್ಮ, ಈ ಥರದ್ದೆಲ್ಲ ಏನೂ ಇರೋಲ್ಲ ನಮ್ಮ ಮಧ್ಯ, ಎಲ್ಲ ಆರಾಮಾಗಿರ್ತೀವಿ. ಸೊ ಒಂಥರ ತುಂಬ ಖುಷಿ ಅನಿಸುತ್ತೆ. ನಮ್ಮ ಅಜ್ಜಿ ಇರಬೇಕಿತ್ತು ಈ ಒಂದು ಟೈಮಲ್ಲಿ ಅಂತ ತುಂಬ ಖುಷಿ ಆಗುತ್ತೆ. ಅಜ್ಜಿ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರಲ್ಲ ಎಲ್ಲನೂ ನೋಡಿ ಅಂತಂದ್ಬಿಟ್ಟು. ಅಜ್ಜಿ ತುಂಬ ಚೆನ್ನಾಗಿ ಸಾಕಿದ್ರು ನಮ್ಮನ್ನೆಲ್ಲ ಚಿಕ್ಕವರಿದ್ದವಾಗ. ಬಟ್ ನಾವೆಲ್ಲ ಒಂದು ಸ್ಟೇಜಿಗೆ ಬರೋಷ್ಟ್ರಲ್ಲಿ ನನ್ನ ಮದುವೆ ತನಕ ಇದ್ದರು, ಆಮೇಲೆ ನಮ್ಮನ್ನು ಬಿಟ್ಟು ಹೋದರು.
ಅಜ್ಜಿ ತುಂಬ ನೆನಪು ಬರ್ತಾಯಿದ್ರು ಇತ್ತೀಚೆಗೆ, ಯಾಕೆಂದರೆ ಅಮ್ಮ ಬರೋಕ್ಕಾಗಲ್ಲ ಅಂತಂದಾಗೆಲ್ಲ ಅಜ್ಜಿ ಇದ್ದೀರ, ಅಜ್ಜಿ ಬಂದು ನನ್ನ ಜೊತೆ ಇರ್ತಾಯಿದ್ರಲ್ಲ ಅನ್ನೋ ಥರ ಎಷ್ಟೊಂದು ಸತಿ ಫೀಲ್ ಆಗಿತ್ತು ನನಗೆ. ಇರಬೇಕಿತ್ತು ಅಜ್ಜಿ, ಬಟ್ ಏನು ಮಾಡೋಕ್ಕಾಗಲ್ಲ, ದೇವರು ಹೆಂಗೆ ಹೆಂಗೆ ಕರ್ಕೊಂಡು ಹೋಗ್ತಾನೆ ಹಂಗೆಲ್ಲ ಹೋಗ್ತಾ ಇರುತ್ತೆ. ಎಷ್ಟೋ ಜನ ಇನ್ನೂ ಎಷ್ಟು ಚೆನ್ನಾಗಿದ್ದಾರೆ ಅವ್ರ ಏಜ್ ಅವರೆಲ್ಲ, ಬಟ್ ಅಜ್ಜಿಗೆ ಹುಷಾರಿಲ್ಲ, ಕ್ಯಾನ್ಸರ್ ಇತ್ತು. ಸೊ ಹಾಗಾಗಿ ಅಜ್ಜಿನ ಕಳ್ಕೊಂಡ್ವಿ ನಾವು. ಬಟ್ ಮೇಲಿಂದ ಎಲ್ಲೋ ಒಂದು ಕಡೆ ಆಶೀರ್ವಾದ ಮಾಡ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಚಪಾತಿ ಎಲ್ಲ ತಿಂದ್ಬಿಟ್ಟು ಗೌನ್ ಇಸ್ಕೊಂಡು ಬರೋಕ್ಕೆ ಹೋಗ್ತೀನಿ. ತೋರಿಸ್ತೀನಿ ನಿಮಗೂ ಕೂಡ, ಲೊಕೇಶನ್ ಎಲ್ಲ ಶೇರ್ ಮಾಡ್ತೀನಿ. ಇದು ಬಂದು ಜಯನಗರಲ್ಲಿರೋದು. ಬೇಕು ಅಂದರೆ ನೀವು ಹೇಳಿ, ಅದು ಲೊಕೇಶನ್ ಎಲ್ಲ ಶೇರ್ ಮಾಡ್ತೀನಿ ನಿಮಗೆ.
ಇಲ್ಲಲ್ಲ ಅಂತ ನಮ್ಮ ಬಾವ.
ಹಾ.
ನಾನು ಮನೆ ಬೀಗ ಇದೆ ನೋಡ್ಬಿಡು, ಎಲ್ಲಿ ಬಿಸಾಕಿದ್ರು ಏನೋ ಮನೆಲ್ಲ ಹಾಕಿದ್ರಿ, ಬಟ್ಟೆಗೆಲ್ಲ ಹೋದ್ರಿ, ಎಲ್ಲ ಮಾಡಿದ್ರಿ, ಎಲ್ಲೂ ಇಲ್ಲ.
ಬೀಗ ಎಲ್ದಿರೋ ಮನೆಗೆ ಹೆಂಗ್ ಹೋದ್ರೆ?
ಏ, ಗಾಡಿ ನನ್ ಗಾಡಿ ಬೀಗ
ಅವನೇ.
ನನ್ ಕಾರಕ್ಕೆಲ್ಲ ಅಷ್ಟೇ ಮಾಡಂಗಿ ನನ್ ಮಗ. ಒಂದು ಒಂದು ಕುತ್ಕೊಂತ
ನೋಡ್ಬಾರ್ದು.
ನೋಡ್ಬೋದಂತೆ ಅಂತ
ನೋಡ್ಬೋದಂತ.
ನೋಡ್ಬಾರ್ದು ಬರ್ಲಿಲ್ಲ ಅಂತ ನಂಗೆ. ಪಲ್ಸರ್ ಕಟ್ಟಿ ನೋಡೋ.
ಅದು ವಯಸ್ಸ ಆಗೋಗೈತಾ? ಯಾವ ಗಾಡಿ? ಅದು ವಯಸ್ಸಾಗೋಗೈತಪ್ಪ.
ಹೇಳ್ದಿಲ್ಲ ಐದು ನಿಮಿಷ ಅಂತ.
ಸ್ಟುಡಿಯೋ.
ಮನೆ
ನಿಂಗೆ ಯಾವ್ದು ಸೆಲೆಕ್ಟ್ ಆಗುತ್ತೆ ಅದು ತೋರಿಸ್ಬಿಡು ಅವ್ರಿಗೆ. ಇದು ಆರೆಂಜ್ ಚೆನ್ನಾಗಿ ಸೂಟ್ ಆಗ್ಬೋದು ಅನ್ಸುತ್ತ ನಿಂಗೆ.
ಇದಾ ಎಂತ ಸ್ವಲ್ಪ
ಹ್ಞೂ.
ಹಾಗೆ ಇಲ್ಲಿ ಬಂದ್ವಿ ಗೌನ್ಸ್ ಹತ್ರ. ಆ್ಯಕ್ಚುಲಿ ನಾವು ಬರೋಷ್ಟರಲ್ಲಿ ಇವ್ರು ಕ್ಲೋಸ್ ಮಾಡಿಬಿಟ್ಟಿದ್ರು. ಇಲ್ಲೇ ಇರೋದು ಜಯನಗರಲ್ಲೇ, ನಮ್ಮ ಮನೆಯಿಂದ ನಿಯರಲ್ಲೇ. ಬಟ್ ಕ್ಲೋಸ್ ಆಗಿತ್ತು. ನಾವು ಒಂದು ಫೈವ್ ತರ್ಟಿಗೆಲ್ಲ ಬಂದ್ವಿ, ಅಂದರೂ ಕ್ಲೋಸ್ ಆಗಿಬಿಟ್ಟಿತ್ತು. ಅವ್ರಿಗೆ ಕಾಲ್ ಮಾಡಿದ್ವಿ. ಸರಿ ಆಯಿತು ಬರ್ತೀವಿ, ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಮೇಡಮ್ ಬರ್ತೀವಿ ಅಂತ ಹೇಳಿಬಿಟ್ಟು ಅವರು ಒಬ್ಬರನ್ನ ಕಳಿಸಿದ್ರು. ನೋಡ್ತಾ ಇದ್ದೀವಿ ಯಾವ್ದು ಇಷ್ಟ ಆಗುತ್ತೆ ಏನು ಅಂತ. ಪ್ರೈಸಸ್ ಎಲ್ಲ ಕೇಳ್ತಿದ್ದೆ ಎಷ್ಟು ಎಷ್ಟು ಆಗುತ್ತೆ ಅಂತ. ಅವರು ತೌಸಂಡ್ ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇದೆ, ನೀವು ಹೆಂಗೆ ಸೆಲೆಕ್ಟ್ ಮಾಡ್ತೀರಿ ಗೌನ್ಸು ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳ್ತಿದ್ರು. ನನಗೊಂದು ಸ್ವಲ್ಪ ದೊಡ್ಡದಾಗಿ ಫ್ಲೇರ್ ಆಗಿರೋ ಥರ ಗೌನ್ಸ್ ಬೇಕಿತ್ತು. ನಂಗೆ ಅದು ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ, ಆ ಥರ ಗೌನ್ಸ್ ತೊಗೋಬೇಕು ಅಂತ ಅಂದ್ಬಿಟ್ಟು. ನೋಡೋಣ ಆ ಥರ ಯಾವ್ದು ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಟ್ರಯಲ್ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಂಬಿಡು, ಆಮೇಲೆ ಟ್ರಯಲ್ ಮಾಡು ಅಂತ ನನ್ನ ತಮ್ಮ ಹೇಳ್ತಾ ಇದ್ದ. ಸರಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಅಲ್ಲಿ ನೋಡಿದ ತಕ್ಷಣ ಎಲ್ಲೋ ಎಷ್ಟೆಷ್ಟು ಉದ್ದುದ್ದ ಹೆಂಗಿತ್ತು ಅಂದರೆ, ನನ್ನ ನಾನು ಸ್ವಲ್ಪ ಹೈಟ್ ಕಡಿಮೆನೇ, ನಾನು ಅದೇ ಹೇಳ್ತಿದ್ದೆ ನನ್ನ ಹೈಟ್ಗೆ ಇದೆಲ್ಲ ಆಗುತ್ತಾ ಅನ್ನೋ ಥರ ಅನಿಸ್ತಾ ಇತ್ತು. ಸೊ ಗೌನ್ಸ್ ಒಂದಷ್ಟು ಸೆಲೆಕ್ಟ್ ಮಾಡಿದ್ವಿ. ಅದಾದಮೇಲೆ ಬ್ಲೌಸ್ಗಳು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ವರ್ಕ್ ಮಾಡಿರೋ ಬ್ಲೌಸಸ್ ಎಲ್ಲ. ಸೊ ಅದನ್ನು ಕೂಡ ಕೇಳ್ತಿದ್ದೆ ಪ್ರೈಸಸ್ ಎಲ್ಲ ಎಷ್ಟಿದೆ ರೆಂಟ್ಗೆ ಏನು ಅಂತ. ಬಟ್ ಅಲ್ಲೇ ಅವ್ರ ಹತ್ರ ಅವರು ಓನರ್ ಅಕ್ಕ ಅವ್ರು ಬಂದಿರಲಿಲ್ಲ. ಸೊ ಅದಕ್ಕೆ ನಮ್ಗೆ ಗೊತ್ತು ನನಗೆ ಗೊತ್ತಿಲ್ಲ ಮೇಡಮ್ ಅಂತ ಹೇಳ್ತಾರು. ಬಟ್ ಚೆನ್ನಾಗಿತ್ತು ಕಲೆಕ್ಷನ್ಸು, ಗೌನ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ನನಗೆ ರೆಂಟೆಡ್ ಅಂತ ಅಂದಾಗ ತುಂಬ ಜನ ಯೂಸ್ ಮಾಡಿರ್ತಾರೆ, ಅದೇನಾದರೂ ಸ್ಮೆಲ್ಲೆಲ್ಲ ಇರುತ್ತಾ ಹೆಂಗಿರುತ್ತೆ ಏನು ಅಂತ ನಾನು ತುಂಬ ಯೋಚನೆ ಮಾಡಿ ಸೆಲೆಕ್ಟ್ ಮಾಡೋಣ ಅಂದ್ಕೊಂಡು ಹೋಗಿದ್ದು. ಬಟ್ ಒಂಚೂರು ಕೂಡ ಆ ಥರ ಎಲ್ಲ ಏನೂ ಅನ್ನಿಸ್ಲೇ ಇಲ್ಲ ನನಗೆ, ತುಂಬ ಚೆನ್ನಾಗಿತ್ತು.
ಬೇಡ.
ಮಾಡ್ತಾ ಇದ್ನೆ.
ಹ್ಮ್. ಅದಷ್ಟೇನಾ? ನಿಂತ್ಕೊ ಹಿಂಗೆ, ನೋಡೋಣ ಹೆಂಗ್ ಕಾಣಿಸುತ್ತೆ.
ಒಂದು ದಿಂಬು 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 ಸ್ವಲ್ಪ
ಇಲ್ಲ, ಇವಾಗ ಇದಕ್ಕೆ ಇವಾಗ ಇರೋದಕ್ಕೆ ಸಿಕ್ಕಿಸ್ಕೊಂತ ಇದೀಯಾ, ಬಟ್ ಅದಿಲ್ಲ, ಅದೇ ಅದಷ್ಟೇ ಸುಮ್ನೆ ಫ್ರೀ ಹಿಂಗೆ ಕೈ ಆಡಿಸ್ಬೇಕು ನೀನು.
ಇದಿಲ್ಲ ಹಿಂಗೆ
ಅದ್ ಬೇಡ, ಇನ್ನ ಇದೆ ಹಾಕು.
ಜಾಸ್ತಿ ತುಂಬಾ ಹಾರ್ಡಾಗಿ ಕಾಣಿಸ್ತೈತೆ ಅನ್ಸುತ್ತೆ. ಬಟ್ ಕಲರ್ ಚೆನ್ನಾಯ್ತಲ್ಲ, ಬಿಚ್ಚಬೇಕು ಗಂಟು
ಮೇಲೆ ಶಾಲ್ ಹಾಕೊಂಬಿಡಿ ಹಿಂಗಷ್ಟೇ.
ಅದು ಕೊಟ್ಟು ಶಾಲೆ ಶಾಲಾ ಕಣಕ
ಹ್ಮ್ ನೋಡಿ, ಹಿಂಗಿಕ್ಕೋ, ಅವಾಗ ಗೊತ್ತಾಗುತ್ತೆ ನಿಂಗೆ ಹೆಂಗ್ ಬರುತ್ತೆ, ಹೆಂಗ್ ಬರ್ಬೇಕು ಅಂತ. ಹಾ ಹ್ಮ್ ಲೇ ಏ
ಬೇಡ ಅಂದ್ರೆ ಕಟ್ಟಕ ಜಿಪ್ಪಿರ್ಬೇಕಾಗಿತ್ತು, ಬೇಡ ಅಂತ ತೆಗೆದ್ಬಿಟ್ಟಿತ್ತು.
ಹಿಂಗೆ ನೋಡಿ, ಅದು ಹಿಂಗ ಹಾರ್ಸದ ಹಾರಿಸಿದಾಗ
ವಿಶ್ವ ಹಿಂಗ್ ಹಿಡ್ಕೊಂಡ್ ತಿರ್ತಾ
ಅವಾಗ ಹೆಂಗ್ ಮಾಡ್ದ ನೋಡಲಿ.
ಹಿಂಗ್ ಬರುತ್ತೆ.
ನೋಡಮ್ಮ ನೋಡಮ್ಮ, ಮಿರರ್ ಗೊತ್ತಾಗ್ತೈತಿ ಹೆಂಗ್ ಮಾಡ್ತಾ ಇದ್ನ.
ಆಯ್ತಾ?
ಹಾ, ಇದು ಹಿಂಗೆ ಹಾರಿಸೋ ತರ ಬರುತ್ತೆ.
ಹೆಂಗೈತೋಗಿ ಕರೆಕ್ಟ್ ಹೇಳು
ಅದು ನಾನು ಹಾಕೊಂತೀನಿ ಇವೆಲ್ಲ.
ನೋಡಕ್ಕೆ.
ಎಲ್ಲ ತಿರ್ಗೋ ಒಂದ್ ನಿಮಿಷ.
ಇನ್ನೂರು ರೂಪಾಯಿ ಆದ್ರೆ ಓಕೆ ದಿನಕ್ಕ.
ಹ್ಮ್ ಹಿಂಗ್ ಬರುತ್ತೆ,
ಏನು
ಸೊಳ್ಳೆ ಪರ್ದ ಕೊಟ್ಟವ್ರ
ಹಿಂಗ್ ಹಾರ್ಸೋದು ನೋಡಿ, ಹಿಂಗ್ ಹಾರ್ಸೋದು.
ಮನೆಗೆ ಎಷ್ಟೊಂದು ಸೊಳ್ಳೆ ಪರ್ದಗಳಿತ್ತಲ್ಲ, ನೀನೇ ಹಾಕೊಂಬತ್ತಾನೆ.
ಇದು ಹಿಡ್ಕೊಂಡು ಹೋಗ್ಬಿಟ್ರೆ ಹೋಗುತ್ತದೆ.
ನೈಸ್ ಅಲ್ಲ, ಚೆನ್ನಾಗಿದೆ, ಇಷ್ಟ ಆಯ್ತಾ?
ಇದು ಚೆನ್ನಾಗಿದೆ.
ಅದು ಇದ್ರಾಗ ತಗೊಂಡಿದ್ದಿದ್ರೆ ಏನೇ
ಹಿಂದೆ ಬಾಲ ಇದೆ, ಬ್ಲೂ ಕಲರ್
ನಂಗೆ ಯೆಲ್ಲೋ ಕಲರ್ ಟ್ರೈ ಮಾಡಿದ್ರೆ ಚೆನ್ನಾಗಿರ್ತಲ್ಲ ಅನ್ಸ್ತಾ ಇತ್ತು.
ರಾಮಮೂರ್ತಿ ನಗರದಲ್ಲಿ
ಎತ್ಕೊಂಡ್ ಹೋಗ್ ಒಂದ್ಸತಿ ಹೋಗಿ.
ಒಂದಷ್ಟು ಡ್ರೆಸ್ಗಳನ್ನ ಟ್ರಯಲ್ ಮಾಡ್ತಿದ್ದೆ. ನಾನು ಯಾವುದು ಕೂಡ ಡ್ರೆಸ್ನ ರಿಮೂವ್ ಮಾಡಿ ಎಲ್ಲ ಟ್ರಯಲ್ ಮಾಡಿಲ್ಲ, ಡ್ರೆಸ್ ಮೇಲೇ ಟ್ರಯಲ್ ಮಾಡ್ತಿದ್ದೆ. ಯಾಕೆಂದರೆ ಆ ಗೌನ್ಸ್ನ ಹಾಕ್ಕೊಳ್ಳೋಕ್ಕೆ ತುಂಬ ಕಷ್ಟ ಅನಿಸಿತ್ತು. ಒಬ್ಬಳೇ ಮಾರೆ ಈ ಒಂದು ಪ್ರೆಗ್ನೆನ್ಸಿಯಲ್ಲಿ ನನಗೆ ಅದು ಕೈ ಫುಲ್ ಎತ್ತೋದಿರ್ಬೋದು, ಅದು ತೋರಿಸೋದು ತುಂಬ ಕಷ್ಟ ಅನಿಸ್ತಿತ್ತು. ಅದಕ್ಕೆ ನಾನು ಡ್ರೆಸ್ ಮೇಲೇ ಟ್ರಯಲ್ ಮಾಡ್ತೀನಿ, ಒಂದು ಸತಿ ನೀಟಾಗಿ ಹಾಕ್ಬಿಡು ಅಂತ ನನ್ನ ತಮ್ಮನ್ನ ಕೂಗಿದೆ. ಸೊ ಅವನೇ ಅದು ಹಿಂದೆ ಎಲ್ಲ ಕಟ್ಟೋದು ಅದೆಲ್ಲ ಯಾರಾದರೂ ಒಬ್ರು ಹೆಲ್ಪ್ಗಿರಬೇಕು. ಅಲ್ಲೂ ಕೂಡ ಆ ಲೇಡೀಸ್ ಯಾರೂ ಇರಲಿಲ್ಲ, ಅಂದರೆ ಅವರು ಏನೋ ವರ್ಕ್ ಇತ್ತಂತೆ. ಸೊ ಅದಕ್ಕೆ ಅವ್ರ ರಿಲೇಟಿವ್ನ ಯಾರನ್ನೋ ಕಳಿಸಿದ್ರು. ಸೊ ಅದಕ್ಕೆ ನಾನು ಡ್ರೆಸ್ ಮೇಲೇ ಟ್ರಯಲ್ ಮಾಡಿದೆ. ಬಟ್ ತುಂಬ ಚೆನ್ನಾಗಿತ್ತು ಗೌನ್ಸು, ಅಂದರೆ ನೀಟಾಗಿತ್ತು. First of all rented gowns ಅಂದರೆ ತುಂಬ ಸ್ಮೆಲ್ ಆಗೋದು ಆ ಥರ ಈ ಥರ ಎಲ್ಲ ಇರುತ್ತೆ. ಬಟ್ ಇಲ್ಲ ಆ ಥರದ್ದೆಲ್ಲ ಏನೂ ಇಲ್ಲ, ತುಂಬ ಚೆನ್ನಾಗಿತ್ತು. ನೋಡ್ಬೋದು. ಈ ಬ್ಲ್ಯಾಕ್ ಕೂಡ ತುಂಬ ಕಂಫರ್ಟಬಲ್ ಅನಿಸ್ತಾ ಇತ್ತು ನನಗೆ. ಬಟ್ ತುಂಬ ಸಿಂಪಲ್ ಆಗಿಬಿಡುತ್ತಾ ಅಂತ ಕೂಡ ಅನಿಸ್ತಾ ಇತ್ತು. ನನ್ನ ತಮ್ಮ, ನೀನು ಹಂಗೆ ಅನ್ಕೋಬೇಡ, ಈ ಥರ ಎಲ್ಲ ಇಟ್ಕೊಂಡಾಗ ನಿನಗೆ ಹೊಟ್ಟೆ ಎಲ್ಲ, ಅಂದರೆ ಈ ಗೌನ್ಸ್ ಹಾಕ್ಕೊಂಡಾಗ ನಮಗೆ ಟಮ್ಮಿ ತುಂಬ ಕಮ್ಮಿ ಅಂತ ಅನಿಸ್ತಾ ಇತ್ತು. ಈ ಏನು ಗೊತ್ತಾಗೋದೇ ಇಲ್ವಲ್ಲ ಅನ್ನೋ ಥರ ಅನಿಸ್ತಾ ಇತ್ತು. ಅದಕ್ಕೆ ಅವನು, ಇಲ್ಲ ನೀನು ಹಿಂಗೆಲ್ಲ ನಿಂತ್ಕೊಂಡು ಈ ಥರ ಫೋಸ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ, ಅದೆಲ್ಲ ಏನು ಅಂದ್ಕೊಂಬೇಡ, ನೀನು ಫಸ್ಟ್ ಡ್ರೆಸ್ನ ಸೆಲೆಕ್ಟ್ ಮಾಡು, ಆಮೇಲೆ ನೀನು ನೋಡುವಂತೆ ಅಂತ ಹೇಳ್ತಿದ್ದ. ನಾನು ಬ್ಯಾಂಗ್ಳೂರಲ್ಲಿ ಕೂಡ ಹುಡುಕಿದಾಗ ಒಂದಷ್ಟು ಫೋಟೋಸ್ ಎಲ್ಲ ಕಳಿಸಿದ್ರು. ಸೊ ಅಲ್ಲಿ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವೇನು ಪ್ಲ್ಯಾನ್ ಮಾಡೋದಂದರೆ ಕೋಲಾರಿಂದ ಇಲ್ಲೇ ಒಂದಷ್ಟು ಪ್ಲೇಸಸ್ನ ನೋಡಿಕೊಂಡು ಇಲ್ಲೇ ಫೋಟೋಶೂಟ್ ಮುಗಿಸ್ಕೊಂಡು ಹೋಗೋಣ ಅನ್ನೋದು ನಮ್ಮ ಪ್ಲ್ಯಾನ್ ಇದ್ದಿದ್ದರಿಂದ ನಾವು ಇಲ್ಲೇ ಹುಡ್ಕೋಣ ಅಂತ ಅಂದ್ಬಿಟ್ಟು ಇಲ್ಲೇ ಹುಡುಕ್ತಾ ಇದ್ದು. ಈ ಬ್ಲ್ಯಾಕ್ ಒಂಥರ ಇಷ್ಟ ಆಗ್ತಾಯಿತ್ತು ನನಗೆ, ಸಿಂಪಲ್ ಆಗುತ್ತಾ ಅಂತ ಕೂಡ ಅನಿಸ್ತಾ ಇತ್ತು. ಹಾಕ್ಕೊಂಡು ಮೂರು ಜನಕ್ಕೂ ತೋರಿಸೋದು ಚೆನ್ನಾಗಿದೆಯಾ, ಕಂಫರ್ಟಬಲ್ ಆಗಿದೆಯಾ ಏನು ಅಂತ ಅಂದ್ಬಿಟ್ಟು ಆ ಥರ ಮಾಡ್ತಾಯಿದ್ವಿ. ಹಾಗೆ ಒಂದಷ್ಟು ನೋಡ್ತಿದ್ದೆ. ಇದು ಕೂಡ ನಂಗೆ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ಒಬ್ರಿಗೆ ಇಷ್ಟ ಆದರೆ ಒಬ್ರಿಗೆ ಇಷ್ಟ ನನ್ನ ತಮ್ಮ ಲೈಟ್ ಆಗುತ್ತೆ, ಫೋಟೋಸ್ಗೆ ಒಂದು ಸ್ವಲ್ಪ ಡಾರ್ಕ್ ಇರೋ ಥರ ಇರಲಿ ಅಂತ ಅಂದ್ಬಿಟ್ಟು ಒಬ್ಬ ಹೇಳ್ತಾನೆ, ಒಬ್ಬ ಲೈಟ್ ಕಲರ್ ಇರಲಿ ಅಂತಿದ್ದ, ಇನ್ನೊಬ್ಬ ಇಲ್ಲ ಇದು ಚೆನ್ನಾಗಿದೆ ಅಂತಿದ್ದ. ಈ ಥರ ಆಗ್ತಾಯಿತ್ತು. ನೋಡೋಣ ಫೈನಲಾಗಿ ಯಾವ್ದು ಸೆಲೆಕ್ಟ್ ಮಾಡ್ತೀನಿ ಏನೋ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ತಾಯಿರಿ. ಹಾಗೆ ಈ ಒಂದು ಗೌನು ಇದು ಕೂಡ ತುಂಬ ಚೆನ್ನಾಗಿದೆ ಅಂತ ಅನಿಸು ನನಗೆ. ಕಲರೆಲ್ಲ ಒಂಥರ ಲೈಟಾಗಿ ತುಂಬ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಬಟ್ ಅದು ಸೆಂಟರಲ್ಲಿ ಓಪನ್ ಬಂದಿತ್ತು, ಸ್ವಲ್ಪ ಮಾಡ್ರನ್ ಆಗು ಇತ್ತು. ಬಟ್ ನನಗೆ ಅದು ಅಷ್ಟು ಕಂಫರ್ಟಬಲ್ ಆಗಲ್ಲ ಅಂತ ಅನಿಸ್ತು. ಬಟ್ ಯಾಕೋ ಗೊತ್ತಿಲ್ಲ, ಎರಡು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಹಸ್ಬೆಂಡು ಕೂಡ ಎರಡು ತೊಗೋ ಗೌನ್ಸು ಚೆನ್ನಾಗಿ ಅನಿಸುತ್ತೆ ಫೋಟೋಶೂಟ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿದರು. ಬಟ್ ನನಗೆ ಆ ಗೌನ್ಸ್ ಹಾಕಿ ತೆಗೆದು ಮಾಡೋಷ್ಟರಲ್ಲೇ ನಾನು ಡ್ರೆಸ್ ವೇರ್ ಮಾಡಿ ಅದ್ರ ಮೇಲೆ ಹಾಕಿದ್ದಕ್ಕೆ ನನ್ನ ತಮ್ಮನ ಹೆಲ್ಪ್ ತೊಗೊಂಡು ಎಲ್ಲ ಮಾಡಿದ್ದೆ, ಸರಿ ಹೋಯಿತು. ಬಟ್ ನಾನು ಹಂಗೆ ಹಾಕೋತೀನಿ ಅಂತಂದರೆ ನಂಗೆ ತುಂಬ ಕಷ್ಟ ಅನಿಸುತ್ತೆ ಈ ಗೌನ್ಸ್ ಯೂಸ್ ಮಾಡೋದು. ಬೇಡ ಅಂದರೆ ನಾವೆಲ್ಲ ಗಂಡು ಮಕ್ಕಳೇ ಹೋಗ್ತಾಯಿದ್ವು ಫೋಟೋಶೂಟ್ಗೆ, ಸೊ ಇದೆಲ್ಲ ಕಷ್ಟ ಆಗುತ್ತೆ, ಬೇಡ ನಂಗೆ ಒಂದೇ ಗೌನ್ ಸಾಕು, ಮತ್ತು ಸ್ಯಾರಿ ಯೂಸ್ ಮಾಡೋಣ, ಮತ್ತು ನನ್ನ ಹತ್ರ ಇರುವಂಥ ಒಂದಷ್ಟು ಡ್ರೆಸ್ಗಳೆಲ್ಲ ಇತ್ತು, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾನು ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೇ ಗೌನ್ನ ಸೆಲೆಕ್ಟ್ ಮಾಡಿದೆ. ಯಾವ ಗೌನ್ನ ಸೆಲೆಕ್ಟ್ ಮಾಡಿದೆ ಏನು ಅನ್ನೋದನ್ನ ತೋರಿಸ್ತೀನಿ. ನಾನು ತುಂಬ ಗೌನ್ಗಳನ್ನು ಆ್ಯಕ್ಚುಲಿ ಹಾಕಿ ನೋಡಿದ್ದೆ, ಇದ್ದೆ ಮೂರೇ ನಾಲ್ಕೇ ಅಲ್ಲ, ತುಂಬ ಗೌನ್ಗಳನ್ನು ನೋಡಿದೆ. ಅದರಲ್ಲಿ ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದಂಥದ್ದು ಅಷ್ಟೇ. ಸರಿ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಎಲ್ಲ ಕೇಳಿಕೊಂಡು ನೋಡಿಕೊಂಡು, ಅದಕ್ಕೆ ನಾವು ಗೌನ್ಸ್ ಎಲ್ಲ ಏನೇನು ತೊಗೊತೀವಲ್ಲ, ಸೊ ಅದಕ್ಕೆ ಮ್ಯಾಚ್ ಆಗೋ ಥರನೇ ಹೆಣ್ಮಕ್ಳಿಗೂ ಕೂಡ ಬಟ್ಟೆಗಳು ಕೂಡ ಇತ್ತು, ಬಟ್ಟೆ ಕೂಡ ಇತ್ತು ಅಲ್ಲಿ. ಸೊ ಅದನ್ನು ನನ್ನ ಮಗನಿಗೆ ರೇಗಿಸ್ತಾಯಿದ್ರು, ಗರ್ಲ್ ಥರ ಒಂದು ಸತಿ ಡ್ರೆಸ್ ಹಾಕೋ, ನಿಮ್ಮ ಮಮ್ಮಿಗೆ ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ <laughs> ಅಂತ ಅಂದ್ಬಿಟ್ಟು ಅವನೇನೇನೋ ಹೇಳ್ತಾ ಇದ್ದ. ಸೊ ಅದಕ್ಕೆ ಅದು ಪ್ರೈಸ್ ಬಂದು ನಾನು ಯಾವ ತೊಗೊಂಡೆ ಎಷ್ಟಾಯಿತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಯಾಕೆಂದರೆ ಯಾವ ಗೌನ್ ತೊಗೊಂಡಿದ್ದೀನಿ ಅದನ್ನೆಲ್ಲ ತೋರಿಸ್ತೀನಿ. ಈ ವಿಡಿಯೋ ತುಂಬ ಲೆಂತ್ ಆಯಿತು ಆ್ಯಕ್ಚುಲಿ. ನಾನು ಇನ್ನೂ ತುಂಬ ಪರ್ಚ್ ಶಾಪಿಂಗ್ ಎಲ್ಲ ಇತ್ತು ಅವತ್ತು. ನಾವು ಥೀಮ್ ಶೂಟಿಂಗ್ ಏನು ಥೀಮಲ್ಲಿ ಏನು ಫೋಟೋ ಶೂಟ್ ಮಾಡ್ತಿದ್ವಲ್ಲ ಸೀಮಂತದ್ದು, ಸೊ ಅದಕ್ಕೂ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಮೆಹಂದಿ ಹಾಕ್ಸ್ಕೊಳ್ಳೋದಿತ್ತು. ಸೊ ಅದಕ್ಕೆ ಇದನ್ನು ತೊಗೊಂಡು ಮೆಹಂದಿ ಹಾಕ್ಸ್ಕೊಳ್ಳೋಕೆ ಹೊರಟ್ವಿ. ಅಲ್ಲಿಂದ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್, ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಹೇಳ್ತೀನಿ. ಬಾಯ್ ಬಾಯ್.